Hi friends, welcome to Gaman Loka. ಸ್ನೇಹಿತರೆ, ಈ ಶರದ ನವರಾತ್ರಿಯ ಸಮಯವು ಅತ್ಯಂತ ಪವಿತ್ರ ಮತ್ತು ಶುಭಕರವಾಗಿರುತ್ತದೆ. ತಾಯಿ ದುರ್ಗೆಯು ಯಾವುದೇ ಭಕ್ತನ ಮೇಲೆ ಪ್ರಸನ್ನಳಾಗಿ ಅವಳ ಮನೆಗೆ ಬಂದಾಗ ತನ್ನ ಇರುವಿಕೆಯನ್ನ ವಿಶೇಷ ಸಂಕೇತಗಳ ಮೂಲಕ ತಿಳಿಸ್ತಾಳೆ ಎಂದು ಹೇಳಲಾಗುತ್ತದೆ. ಈ ಸಂಕೇತಗಳು ದೇವಿಯ ವಿಶೇಷ ಕೃಪಾದೃಷ್ಟಿ ಇರುವವರಿಗೆ ಮಾತ್ರ ಲಭಿಸುತ್ತವೆ. ಹಾಗಾಗಿ ಸ್ನೇಹಿತರೆ, ನಾವಿಂದು ನಿಮಗೆ ಹತ್ತು ದಿವ್ಯ ಸಂಕೇತಗಳನ್ನ ತಿಳಿಸ್ತೇವೆ. ಇದರಿಂದ ತಾಯಿ ನಿಮ್ಮ ಜೀವನದಲ್ಲಿ ಇಳಿದು ಬಂದಿದ್ದಾಳೆ ಮತ್ತು ನಿಮ್ಮ ಮನೆಗೆ ಆಶೀರ್ವಾದ ನೀಡಲು ನೆಲೆಸಿದ್ದಾಳೆ ಎಂದು ನೀವು ಅರ್ಥ ಮಾಡಿಕೊಳ್ಬಹುದು. ಮೊದಲನೆಯ ಸಂಕೇತವೇನೆಂದರೆ ಪೂಜೆಯಲ್ಲಿ ಕಣ್ಣೀರು ಸುರಿಯೋದು. ನವರಾತ್ರಿಯ ಪೂಜೆ ಮಾಡುವಾಗ ನಿಮ್ಮ ಕಣ್ಣುಗಳಿಂದ ಅನಿರೀಕ್ಷಿತವಾಗಿ ಕಣ್ಣೀರು ಹರಿಯಲು ಪ್ರಾರಂಭಿಸಿದ್ರೆ ಇದು ಕೇವಲ ಭಾವನೆಗಳ ಫಲಿತಾಂಶವಲ್ಲ ಎಂದು ಅರ್ಥ ಮಾಡ್ಕೊಳ್ಳಿ. ಇದು ತಾಯಿಯ ಉಪಸ್ಥಿತಿಯ ಸಾಕ್ಷಾತ್ ಪ್ರಮಾಣವಾಗಿದೆ. ಇಂತಹ ಕ್ಷಣಗಳಲ್ಲಿ ಆತ್ಮವು ಹಗುರವಾಗುತ್ತದೆ ಮತ್ತು ಭಕ್ತನು ತನ್ನೊಳಗೆ ಅದ್ಭುತ ಶಕ್ತಿಯನ್ನ ಅನುಭವಿಸ್ತಾನೆ. ಇನ್ನು ಎರಡನೆಯ ಸಂಕೇತವೇನೆಂದರೆ ಅದೃಶ್ಯ ಉಪಸ್ಥಿತಿಯ ಅನುಭವ. ಅನೇಕ ಬಾರಿ ಆರಾಧನೆಯ ಸಮಯದಲ್ಲಿ ಯಾರೋ ಹಿಂದೆ ನಿಂತಿರುವಂತೆ ಭಾಸವಾಗುತ್ತದೆ. ಇದು ಭಯದ ಅನುಭವವಲ್ಲ, ಬದಲಿಗೆ ರಕ್ಷಣೆಯ ಅನುಭವವಾಗಿದೆ. ತಾಯಿ ಸ್ವತಃ ತನ್ನ ಭಕ್ತನ ರಕ್ಷಣೆಗಾಗಿ ಶಕ್ತಿ ರೂಪಳಾಗಿ ಹತ್ತಿರ ನಿಂತಿರ್ತಾಳೆ. ಮೂರನೆಯ ಸಂಕೇತವೇನೆಂದರೆ ಮಿಂಚು ಹುಳುಗಳ ಸ್ಪರ್ಶ. ನವರಾತ್ರಿಯ ದಿನಗಳಲ್ಲಿ ನಿಮ್ಮ ಬಟ್ಟೆಗಳ ಮೇಲೆ ಅಥವಾ ದೇಹದ ಮೇಲೆ ಇದ್ದಕ್ಕಿದ್ದಂತೆ ಮಿಂಚು ಹುಳು ಬಂದು ನಿಂತರೆ ಇದು ದೇವಿಯ ಕೃಪೆಯ ಸೂಚಕವಾಗಿದೆ. ಶಾಸ್ತ್ರಗಳಲ್ಲಿ ಮಿಂಚು ಹುಳುಗಳನ್ನ ದೇವಿಯ ಸೇವಕಿಯರೆಂದು ಹೇಳಲಾಗಿದೆ. ಅವರ ಉಪಸ್ಥಿತಿ ಇರುವಲ್ಲಿ ಮಿಂಚು ಹುಳುಗಳು ತಾವಾಗಿಯೇ ಆಕರ್ಷಿತವಾಗ್ತವೆ. ನಾಲ್ಕನೆಯ ಸಂಕೇತವೇನೆಂದರೆ ದಿವ್ಯ ಸುಗಂಧದ ಆಗಮನ. ಮನೆಯ ಸುತ್ತಮುತ್ತ ಧೂಪ, ಮಲ್ಲಿಗೆ ಅಥವಾ ಪೂಜೆಯ ಸಮಯದಲ್ಲಿ ನಿಮಗೆ ಅನಿರೀಕ್ಷಿತ ಸುಗಂಧದ ಅನುಭವವಾದರೆ ದೇವಿ ನಿಮ್ಮ ಹತ್ತಿರ ಇದ್ದಾಳೆ ಎಂದು ಖಚಿತ. ಈ ಸುಗಂಧವು ಸಾಮಾನ್ಯವಲ್ಲ, ಬದಲಿಗೆ ದಿವ್ಯತೆಯನ್ನ ಸ್ಪರ್ಶಿಸುತ್ತದೆ. ಐದನೆಯ ಸಂಕೇತವೇನೆಂದರೆ ಕನಸಿನಲ್ಲಿ ಕನ್ಯೆಯ ದರ್ಶನ. ನವರಾತ್ರಿಯ ದಿನಗಳಲ್ಲಿ ಕನಸಿನಲ್ಲಿ ಚಿಕ್ಕ ಕನ್ಯೆ, ಕೆಂಪು ವಸ್ತ್ರ, ಧ್ವಜ ಅಥವಾ ದೀಪ ಕಂಡ್ರೆ ಇದನ್ನ ದೇವಿಯ ಆಗಮನದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರಗಳಲ್ಲಿ ಕನ್ಯೆಯನ್ನ ಸ್ವತಃ ತಾಯಿಯ ರೂಪವೆಂದು ಹೇಳಲಾಗಿದೆ. ಆರನೆಯ ಸಂಕೇತವೇನೆಂದರೆ ದೀಪದ ಜ್ವಾಲೆಯು ಪ್ರಚಂಡವಾಗುವುದು. ಪೂಜೆಯ ಸಮಯದಲ್ಲಿ ದೀಪದ ಜ್ವಾಲೆಯು ಇದ್ದಕ್ಕಿದ್ದಂತೆ ತೀಕ್ಷ್ಣವಾಗಿ ಮತ್ತು ಸ್ಥಿರವಾದರೆ ತಾಯಿ ನಿಮ್ಮ ಮುಂದೆ ನಿಂತಿದ್ದಾಳೆ ಎಂದು ಅರ್ಥ ಮಾಡ್ಕೊಳ್ಳಿ. ಅನೇಕ ಬಾರಿ ದೀಪದ ಬತ್ತಿಯ ಮೇಲೆ ಹೂ ರೂಪುಗೊಳ್ಳಲು ಪ್ರಾರಂಭಿಸುತ್ತದೆ. ಇದನ್ನ ವಿಶೇಷ ಕೃಪೆಯ ಸಂಕೇತವೆಂದು ಹೇಳಲಾಗಿದೆ. ಇನ್ನು ಏಳನೆಯ ಸಂಕೇತವೇನೆಂದರೆ ಇದ್ದಕ್ಕಿದ್ದಂತೆ ನಿದ್ರೆಯಿಂದ ಎಚ್ಚರಗೊಳ್ಳೋದು. ರಾತ್ರಿಯ ಸಮಯದಲ್ಲಿ ಯಾವುದೇ ಕಾರಣವಿಲ್ಲದೆ ನಿಮ್ಮ ನಿದ್ರೆ ಇದ್ದಕ್ಕಿದ್ದಂತೆ ಮುರಿದರೆ ಇದು ದೇವಿಯ ಸಂಕೇತವಾಗಿದೆ. ಅವಳು ನಿಮಗೆ ಬರಲಿರುವ ವಿಷಯದ ಬಗ್ಗೆ ಎಚ್ಚರಿಸಲು ಬಯಸ್ತಾಳೆ ಅಥವಾ ಆಶೀರ್ವಾದ ನೀಡಲು ಕರೀತಾಳೆ.
ಎಂಟನೆಯ ಸಂಕೇತವೇನೆಂದರೆ ಮನೆಯಲ್ಲಿ ಗೋಮಾತೆಯ ಆಗಮನ. ತಾಯಿ ದುರ್ಗೆಯು ಮನೆಗೆ ಬಂದಾಗ ಅವಳ ಸಹೋದರಿ ಕಾಮಧೇನು ಕೂಡ ಅವಳ ದರ್ಶನಕ್ಕಾಗಿ ಬರ್ತಾಳೆ ಎಂದು ಹೇಳಲಾಗುತ್ತದೆ. ನವರಾತ್ರಿಯ ಸಮಯದಲ್ಲಿ ನಿಮ್ಮ ಮನೆಯ ಬಾಗಿಲಲ್ಲಿ ಗೋಮಾತೆಯು ಪದೇ ಪದೇ ಕಾಣಿಸ್ಕೊಂಡ್ರೆ ಇದು ಶುಭದ ಸ್ಪಷ್ಟ ಸಂದೇಶವಾಗಿದೆ. ಒಂಬತ್ತನೆಯ ಸಂಕೇತವೇನೆಂದರೆ ಜೇನು ನೊಣಗಳ ಆಗಮನ. ನವರಾತ್ರಿಯ ಸಮಯದಲ್ಲಿ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಜೇನು ನೊಣಗಳು ಬರೋದು ತಾಯಿ ಬ್ರಾಹ್ಮಣಿಯ ಸ್ವರೂಪದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ತಾಯಿ ದುರ್ಗೆಯು ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾಳೆ ಎಂದು ತೋರಿಸುತ್ತದೆ. ಇನ್ನು ಕೊನೆಯದಾಗಿ ಹತ್ತನೆಯ ಸಂಕೇತವೇನೆಂದರೆ ಕನ್ಯೆ ಮತ್ತು ಯಾಚಕನ ಆಗಮನ. ಈ ಪವಿತ್ರ ದಿನಗಳಲ್ಲಿ ನಿಮ್ಮ ಮನೆಗೆ ಯಾವುದೇ ಕನ್ಯೆ ಅಥವಾ ಸಾಮಾನ್ಯ ವಸ್ತ್ರಗಳಲ್ಲಿ ಯಾಚಕ ಬಂದು ಏನಾದರೂ ಕೇಳಿದ್ರೆ ಅವರನ್ನ ಎಂದಿಗೂ ಬರಿಗೈನಲ್ಲಿ ಹಿಂದಿರುಗಿಸಬೇಡಿ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಸ್ವತಃ ದೇವಿ ಯಾಚಕ ಅಥವಾ ಕನ್ಯೆಯ ರೂಪದಲ್ಲಿ ಭಕ್ತರ ಪರೀಕ್ಷೆ ತೆಗೆದುಕೊಳ್ಳಲು ಬರ್ತಾಳೆ. ಸ್ನೇಹಿತರೆ, ಇಷ್ಟೆಲ್ಲ ತಾಯಿ ಮನೆಯ ಪ್ರವೇಶದ ಲಕ್ಷಣಗಳು. ಸ್ನೇಹಿತರೆ, ತಾಯಿ ಕೇವಲ ಸುತ್ತಮುತ್ತ ಮಾತ್ರವಲ್ಲದೆ ನಿಮ್ಮ ಮನೆಗೆ ಪ್ರವೇಶಿಸಿದಾಗ ಕೆಲವು ವಿಶೇಷ ಲಕ್ಷಣಗಳು ಸ್ಪಷ್ಟವಾಗಿ ಕಾಣಿಸಿಕೊಳ್ಳಲು ಪ್ರಾರಂಭಿಸ್ತವೆ. ಮನೆಯ ವಾತಾವರಣವು ಸಂಪೂರ್ಣವಾಗಿ ಶಾಂತ ಮತ್ತು ಪವಿತ್ರವಾಗುತ್ತದೆ. ಇದ್ದಕ್ಕಿದ್ದಂತೆ ಮನಸ್ಸಿನಲ್ಲಿ ಭಕ್ತಿ ಭಾವ ಉಕ್ಕಿ ಹರಿಯಲು ಪ್ರಾರಂಭಿಸುತ್ತದೆ. ಕುಟುಂಬದ ನಡುವೆ ಪ್ರೀತಿ ಮತ್ತು ಏಕತೆ ಹೆಚ್ಚಾಗುತ್ತದೆ. ಮನೆಯಲ್ಲಿ ಮನಮೋಹಕ ಸುಗಂಧ ಹರಡುತ್ತದೆ. ಕಪ್ಪು ಇರುವೆಗಳ ಗುಂಪು ಕಾಣಿಸಿಕೊಳ್ಳೋದು ಕೂಡ ಒಂದು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ಇನ್ನು ನವರಾತ್ರಿಯಲ್ಲಿ ಮಾಡಬೇಕಾದ ಮತ್ತು ಮಾಡಬಾರದ ಕೆಲಸಗಳನ್ನು ಕೂಡ ತಿಳಿಯೋಣ. ಈ ಪವಿತ್ರ ದಿನಗಳಲ್ಲಿ ಸಾತ್ವಿಕವಾಗಿರುವುದು ಅವಶ್ಯಕ. ತಾಯಿ ದುರ್ಗೆಯು ಚೈತನ್ಯಮಯಿ ಮತ್ತು ತಕ್ಷಣವೇ ಫಲಿತಾಂಶಗಳನ್ನು ನೀಡ್ತಾಳೆ. ಈ ಸಮಯದಲ್ಲಿ ನೀವು ನಿಜವಾದ ಭಕ್ತಿ ಮಾಡಿದರೆ ತಕ್ಷಣವೇ ಫಲ ಸಿಗುತ್ತದೆ. ಆದರೆ ತಪ್ಪು ಕೆಲಸ ಮಾಡಿದರೆ ಶಿಕ್ಷೆಯು ತಕ್ಷಣವೇ ಸಿಗುತ್ತದೆ. ಮಾಡಬೇಕಾದ ಕೆಲಸಗಳು: ಕನ್ಯಾ ಪೂಜೆ ತಪ್ಪದೆ ಮಾಡಿ, ಬಡವರು ಮತ್ತು ಅಗತ್ಯವಿರುವವರಿಗೆ ಸಹಾಯ ಮಾಡಿ, ಮನೆ ಮತ್ತು ಪೂಜಾ ಸ್ಥಳವನ್ನು ಸ್ವಚ್ಛವಾಗಿಡಿ. ಮಾಡಬಾರದ ಕೆಲಸಗಳು: ಮಾಂಸ, ಮದ್ಯ, ಈರುಳ್ಳಿ, ಬೆಳ್ಳುಳ್ಳಿ ಸೇವಿಸಬೇಡಿ, ಸ್ತ್ರೀಯರನ್ನ ಅಪಮಾನಿಸಬೇಡಿ, ಕಪ್ಪು ಬಟ್ಟೆಗಳನ್ನು ಧರಿಸಬೇಡಿ. ಬದಲಿಗೆ ತಿಳಿ ಮತ್ತು ಸಕಾರಾತ್ಮಕ ಬಟ್ಟೆಗಳನ್ನು ಆರಿಸಿ. ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸಬೇಡಿ. ಮನೆಯ ಮುಖ್ಯ ದ್ವಾರದಲ್ಲಿ ಬೂಟುಗಳು, ಚಪ್ಪಲಿ ಅಥವಾ ಪೊರಕೆ ಇಡಬೇಡಿ. ಇನ್ನು ಕನ್ಯಾ ಪೂಜೆಯ ಮಹತ್ವ. ಈ ನವರಾತ್ರಿಯಲ್ಲಿ ಎರಡು ವರ್ಷದಿಂದ ಹತ್ತು ವರ್ಷದವರೆಗಿನ ಕನ್ಯೆಯರನ್ನ ದೇವಿಯ ರೂಪವೆಂದು ಪರಿಗಣಿಸಿ ಪೂಜಿಸೋದು ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಅಷ್ಟಮಿ ಮತ್ತು ನವಮಿ ದಿನದಂದು ಕನ್ಯೆಯರ ಪಾದಗಳನ್ನು ತೊಳೆದು ಅವರಿಗೆ ಭೋಜನ ನೀಡಿ ಉಡುಗೊರೆ ನೀಡೋದು ಅತ್ಯಂತ ಶುಭ ಫಲದಾಯಕವಾಗಿದೆ. ಕನ್ಯೆಯರು ಸಂತೋಷಗೊಂಡ್ರೆ ತಾಯಿ ಸ್ವತಃ ನಿಮ್ಮ ಮನೆಯಲ್ಲಿ ಸಂತೋಷದಿಂದ ನೆಲೆಸಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ತೀರ್ಮಾನ ಭಕ್ತರೇ, ನವರಾತ್ರಿಯು ಕೇವಲ ಪೂಜೆ ಮತ್ತು ವ್ರತದ ಹಬ್ಬವಲ್ಲ.
ಬದಲಿಗೆ ಇದು ಆತ್ಮವನ್ನ ಶುದ್ಧೀಕರಿಸಲು ಮತ್ತು ತಾಯಿಯ ಸಾಮೀಪ್ಯವನ್ನ ಪಡೆಯಲು ಒಂದು ಅವಕಾಶವಾಗಿದೆ. ಈ ಹತ್ತು ಚಿಹ್ನೆಗಳಲ್ಲಿ ಯಾವುದಾದರೂ ನಿಮ್ಮ ಜೀವನದಲ್ಲಿ ಪ್ರಕಟವಾದರೆ ತಾಯಿ ನಿಮ್ಮೊಂದಿಗಿದ್ದಾರೆ ಎಂದು ನಂಬಿರಿ. ಆ ಕ್ಷಣವನ್ನ ಹೃದಯದಿಂದ ಸ್ವೀಕರಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.